ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಆತ್ಮೀಯ ಈ ಮಕರ ರಾಶಿಯವರೇ, ನಿಮ್ಮ ಈ ಪ್ರೇಮ ಭವಿಷ್ಯ ಮತ್ತು ಈ ಪುನರ್ಮಿಲನದ ಈ ಒಂದು ಮಹಾವಿಷಯ, ಜಗತ್ತಿನ ಅತ್ಯಂತ ಈ ಒಂದು ನಿಖರವಾದ ಈ ಜ್ಯೋತಿಷ್ಯ ಮಾಹಿತಿಯನ್ನು ನೀಡುವ ಈ ಒಂದು ನಾವು ಇವತ್ತು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ ಒಂದು ರಾಶಿಯ ಬಗ್ಗೆ. ಯಾರ ಮೇಲೆ ಸಾಕ್ಷಾತ್ ಶನಿದೇವರ ವಿಶೇಷ ಕೃಪೆ ಇದೆಯೋ ಮತ್ತು ಯಾರು ಪ್ರೀತಿಯ ವಿಷಯದಲ್ಲಿ ತುಂಬ ಸಂಕಷ್ಟ ಅನುಭವಿಸುತ್ತಿದ್ದೀರೋ ಅವರ ಬಗ್ಗೆ. ಹೌದು, ನಾವು ಈ ಮಕರ ರಾಶಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ನಿಮ್ಮ ದಿಂಬುಗಳು ಇಂದಿಗೂ ನಿಮ್ಮ ಕಣ್ಣೀರಿನಿಂದ ಒದ್ದೆಯಾಗುತ್ತಿವೆಯೇ? ನೀವು ಇಂದಿಗೂ ಪದೇ ಪದೇ ನಿಮ್ಮ ಈ ಮೊಬೈಲ್ ಫೋನನ್ನು ಪರಿಶೀಲಿಸುತ್ತಾ ಕುಳಿತಿದ್ದೀರಾ? ಕನಿಷ್ಠ ಪಕ್ಷ ಈ ಒಂದು ವ್ಯಕ್ತಿಯಿಂದ ಒಂದು ಸಣ್ಣ ಸಂದೇಶವಾದರೂ ಬರಬಹುದು ಎನ್ನುವ ಭರವಸೆ ನಿಮಗಿದೆಯೇ? ನಿಮ್ಮ ಆತ್ಮವನ್ನು ಮುಟ್ಟಿದ ಈ ಪವಿತ್ರ ಸಂಬಂಧವು ಈಗ ಸಂಪೂರ್ಣವಾಗಿ ಮುರಿದು ಹೋಗಿದೆ ಮತ್ತು ಅದು ಎಂದಿಗೂ ಮತ್ತೆ ಒಂದಾಗಲು ಸಾಧ್ಯವೇ ಇಲ್ಲ ಎಂದು ನೀವು ಭಾವಿಸಿದ್ದೀರಾ? ಹಾಗಿದ್ದರೆ ನಿಮ್ಮ ಹೃದಯವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ ಮತ್ತು ನಿಮ್ಮ ಕಣ್ಣೀರು ಸುರಿಸುವ ಈ ಕಣ್ಣುಗಳು ಒರೆಸಿಕೊಳ್ಳಿ, ಏಕೆಂದರೆ ಇಂದು ನಾನು ನಿಮ್ಮ ಮುಂದೆ ಇಡುತ್ತಿರುವ ಸತ್ಯವು ನಿಮ್ಮ ಈ ನಡುಗುವ ತುಟಿಗಳ ಮೇಲೆ ಮಂದಹಾಸವನ್ನು ತರಲಿದೆ. ನನ್ನ ಆತ್ಮೀಯ ಮಕರ ರಾಶಿಯವರೇ, ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ದಿನವಾಗಿದೆ. ನಿಮ್ಮ ವಿಧಿಯೇ ಇಂದು ಬಾಗಿ ನಿಂತು ನಿಮ್ಮ ಕಳೆದು ಹೋದ ಪ್ರೀತಿಯನ್ನು ನಿಮ್ಮ ಪಾದದ ಬಳಿ ತಂದು ಒಪ್ಪಿಸಲಿದೆ. ಇದು ನನ್ನ ಈ ಮುಕ್ತ ಸವಾಲು. ನೀವು ಈ ಮಕರ ರಾಶಿಯವರು ಆಗಿದ್ದರೆ ನಿಮ್ಮ ಈ ಒಂದು ಬ್ರೇಕಪ್, ವಿಚ್ಛೇದನ ಅಥವಾ ಈ ಒಂದು ವಿರಹ ಈಗ ಅಂತ್ಯಗೊಳ್ಳಲಿದೆ. ಕೇವಲ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ನೀವು ನಿಮ್ಮ ಪ್ರೀತಿ ಪಾತ್ರರು ಮತ್ತು ಇಬ್ಬರೂ ಕೂಡ ಒಂದಾಗುತ್ತೀರಿ. ನಿಮ್ಮನ್ನು ಯಾರು ಈ ಬ್ಲಾಕ್ ಮಾಡಿದ್ದರೋ, ಯಾರು ನಿಮ್ಮಿಂದ ಮುಖ ತಿರುಗಿಸಿ ಹೋಗಿದ್ದರೋ ಅವರೇ ಸ್ವತಃ ನಡೆದುಕೊಂಡು ನಿಮ್ಮ ಬಳಿಗೆ ಬರುತ್ತಾರೆ. ಈ ಮಾಹಿತಿಯನ್ನು ನೀವು ಎಲ್ಲಾದರೂ ಬರೆದಿಟ್ಟುಕೊಳ್ಳಿ, ಏಕೆಂದರೆ ಇದು ಒಂದು ಕಲ್ಲಿನ ಮೇಲೆ ಬರೆದ ಬರಹದಂತೆ ಸತ್ಯವಾಗಲಿದೆ. ಮಕರ ರಾಶಿಯವರೇ, ಕಳೆದ ಕೆಲವು ಸಮಯದಿಂದ ನೀವು ಅನುಭವಿಸುತ್ತಿರುವ ಈ ಒಂದು ಮಾನಸಿಕ ನೋವು ಎಂತಹದ್ದು ಎಂದು ನನಗೆ ತಿಳಿದಿದೆ. ನಿಮ್ಮವರು ನಿಮ್ಮಿಂದ ದೂರ ಹೋದಾಗ ಅನುಭವಿಸುವ ಸಂಕಟವನ್ನು ಮಾತುಗಳಲ್ಲಿ ವಿವರಿಸಲು ಸಾಧ್ಯವೇ ಇಲ್ಲ. ಅವನು ಅಥವಾ ಅವಳು ಮತ್ತೆಂದೂ ಮರಳಿ ಬರುವುದಿಲ್ಲ. ಅವರು ತಮ್ಮ ಜೀವನದಲ್ಲಿ ಮುಂದೆ ಹೋಗಿದ್ದಾರೆ. ಅವರ ಜೀವನದಲ್ಲಿ ಈಗ ನಿಮಗಾಗಿ ಜಾಗವೇ ಉಳಿದಿಲ್ಲ ಎಂದು ನೀವು ಕೊರಗುತ್ತಿದ್ದೀರಿ.
ನಿಮ್ಮ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳಿವೆ, ಆದರೆ ಯಾವುದಕ್ಕೂ ಉತ್ತರವಿಲ್ಲ. ಆದರೆ ಗ್ರಹಗತಿಗಳು ಏನು ಹೇಳುತ್ತಿವೆ ಎಂದರೆ, ನಿಮ್ಮಿಂದ ದೂರವಾಗಿರುವ ಆ ವ್ಯಕ್ತಿಯೂ ಸಹ ಸುಖವಾಗಿಲ್ಲ. ಅವರು ಕೂಡ ನಿಮ್ಮ ನೆನಪಿನಲ್ಲಿ ತಳಮಳಿಸುತ್ತಿದ್ದಾರೆ. ಜೀವನದ ಈ ಒಂದು ಹಂತದಲ್ಲಿ ಗ್ರಹಗಳ ಸ್ಥಿತಿ ಹೇಗಿದೆ ಎಂದರೆ, ನಿಮ್ಮ ಸಂಗಾತಿಯ ಮನಸ್ಸು ಮತ್ತು ಮೆದುಳಿನ ಮೇಲೆ ಒಂದು ರೀತಿಯ ಮಾಂತ್ರಿಕ ಪ್ರಭಾವ ಬೀರಲಿದೆ. ಅದು ಅವರಿಗೆ ನಿಮ್ಮ ಹಳೆಯ ಸುಂದರ ಕ್ಷಣಗಳನ್ನು ನೆನಪಿಸುತ್ತೆ. ಆ ನೆನಪುಗಳು ಎಷ್ಟು ತೀವ್ರವಾಗಿರುತ್ತೆ ಎಂದರೆ, ಅವರ ಅಹಂಕಾರ, ಕೋಪ ಮತ್ತು ಹಠವೆಲ್ಲವೂ ಪುಡಿಪುಡಿಯಾಗುತ್ತೆ. ಇದು ಯಾವುದೋ ಸಾಮಾನ್ಯ ವಿಡಿಯೋ ಅಲ್ಲ, ಬದಲಾಗಿ ಪ್ರೀತಿಯಲ್ಲಿ ಮೋಸ ಹೋದವರಿಗೆ ಅಥವಾ ಪರಿಸ್ಥಿತಿಯಿಂದಾಗಿ ದೂರಾದವರಿಗೆ ಇದೊಂದು ಸಂಜೀವಿನಿ ಇದ್ದಂತೆ. ಅವರು ನಿಮ್ಮನ್ನು ಹೇಗೆ ಸಂಪರ್ಕಿಸುತ್ತಾರೆ? ಫೋನ್ ಮಾಡ್ತಾರಾ, ಮೆಸೇಜ್ ಮಾಡ್ತಾರಾ ಅಥವಾ ನೇರವಾಗಿ ಮನೆಗೆ ಬರ್ತಾರಾ? ಇದರ ಜೊತೆಗೆ ಒಂದು ಗುಪ್ತವಾದ ಶಕ್ತಿಯುತ ಪರಿಹಾರವನ್ನು ಕೂಡ ನಾನು ತಿಳಿಸುತ್ತೇನೆ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಕರ ರಾಶಿಯು ಅಂದರೆ ಮಕರ ರಾಶಿ ಅಂದರೆ ಈ ಶನಿ ಭಗವಾನರೇ ರಾಶ್ಯಾಧಿಪತಿ. ನಿಮ್ಮ ಆಲೋಚನೆಗಳು ತುಂಬ ಆಳವಾಗಿರುತ್ತೆ. ನೀವು ಯಾರನ್ನಾದರೂ ಒಮ್ಮೆ ಪ್ರೀತಿಸಿದರೆ ಅವರನ್ನು ಮನದಾಳದಿಂದ ಪ್ರೀತಿಸುತ್ತೀರಿ. ಆದರೆ ಕಳೆದ ಕೆಲವು ಸಮಯದಿಂದ ರಾಹುಕೇತುಗಳ ಪ್ರಭಾವ ಅಥವಾ ನಿಮ್ಮ ನಡುವೆ ಬಂದ ಮೂರನೇ ವ್ಯಕ್ತಿಯ ನಕಾರಾತ್ಮಕ ಶಕ್ತಿಯಿಂದ ನಿಮ್ಮ ಸಂಬಂಧದಲ್ಲಿ ವಿಷ ತುಂಬಿತ್ತು. ಸಣ್ಣ ಪುಟ್ಟ ತಪ್ಪು ತಿಳುವಳಿಕೆಗಳು ಬೆಟ್ಟದಷ್ಟು ದೊಡ್ಡದಾಗಿದೆ. ಆದರೆ ಈಗ ಶುಕ್ರನು ಶನಿದೇವನ ಮನೆಯ ಮೇಲೆ ವಿಶೇಷ ದೃಷ್ಟಿ ಬೀರುತ್ತಿದ್ದಾನೆ. ಇದನ್ನು ಜ್ಯೋತಿಷ್ಯದಲ್ಲಿ ಪುನರ್ಮಿಲನ ಯೋಗ ಎಂದು ನಾವು ಕರಿತೀವಿ. ಇದರರ್ಥವೇ ಕಳೆದು ಹೋದವರು ಮತ್ತೆ ಸೇರುವುದು ಎಂದು. ನಿಮ್ಮ ಸಂಗಾತಿ ಏಳು ಸಮುದ್ರದಾಚೆ ಇದ್ದರೂ ಸಹ ಬ್ರಹ್ಮಾಂಡದ ಶಕ್ತಿಗಳು ಅವರನ್ನು ನಿಮ್ಮ ಬಳಿಗೆ ಎಳೆದು ತರುತ್ತವೆ. ಅವರನ್ನು ಕಳೆದು ಹೋಗುವ ಅಂದರೆ ಕಳೆದುಕೊಳ್ಳುವ ಭಯ ಅವರಲ್ಲಿ ಹುಟ್ಟುತ್ತೆ. ಒಂದು ವಸ್ತುವನ್ನು ಕಳೆದುಕೊಳ್ಳುವ ಭೀತಿ ಎದುರಾದರೆ ಮನುಷ್ಯನಿಗೆ ಅದರ ನಿಜವಾದ ಬೆಲೆ ತಿಳಿಯುತ್ತೆ. ಹಾಗಾಗಿ ನೀವು ಇದರ ಅಂದರೆ ಮುನ್ಸೂಚನೆಗಳು ಅನ್ನೋದು ನಿಮಗೆ ಸಿಗಲು ಪ್ರಾರಂಭವಾಗುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ಅವರ ಹಳೆಯ ಒಂದು ಮೆಸೇಜ್ ನಿಮಗೆ ಕಾಣಿಸಬಹುದು, ಅಥವಾ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವರು ನಿಮ್ಮ ಫೋಟೋಗೆ ಲೈಕ್ ಮಾಡಬಹುದು. ಇಲ್ಲಿಯವರೆಗೆ ಬ್ಲಾಕ್ ಆಗಿದ್ದ ನಿಮ್ಮ ಒಂದು ನಂಬರ್ ಸಡನ್ನಾಗಿ ಆನ್ ಆಗಿ ಬ್ಲಾಕ್ ಆಗುವುದು. ಇದು ಒಂದು ಕಾಕತಾಳೀಯವಲ್ಲ, ಇದು ಗ್ರಹಗಳ ಆಟ. ಅವರ ಬೆರಳುಗಳು ತಾನಾಗಿಯೇ ನಿಮ್ಮ ನಂಬರ್ ಕಡೆಗೆ ಹೋಗುತ್ತೆ. ಒಂದು ಬಾರಿ ಅವರ ಧ್ವನಿ ಕೇಳಿಸಿಕೊಳ್ಳೋಣ ಎನ್ನುವ ಹಂಬಲ ಅವರಲ್ಲಿ ಹೆಚ್ಚಾಗುತ್ತೆ. ಅವರ ಒಂದು ಅಹಂಕಾರ ಅವರನ್ನು ತಡೆದರೂ ಪ್ರೀತಿಯ ಶಕ್ತಿ ಅವರನ್ನು ಅಸಹಾಯಕರನ್ನಾಗಿ ಮಾಡುತ್ತೆ.
ಇನ್ನೂ ಹೆಚ್ಚಿನದಾಗಿ ನಿಮಗೆ ಮಾಹಿತಿ ಲಭಿಸಬೇಕಾ? ಹಾಗಿದ್ರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ವಿಶೇಷವಾಗಿ ಕಳೆದ ಆರು ತಿಂಗಳಿನಿಂದ ಅಥವಾ ಒಂದು ವರ್ಷದಿಂದ ದೂರಾದವರಿಗೆ ಈ ಸಮಯ ಅಮೃತ ಕಾಲದಂತಿದೆ. ನಿಮ್ಮ ಸಂಗಾತಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ಜಗತ್ತಿನ ಬೇರಾವ ವ್ಯಕ್ತಿಯು ನಿಮ್ಮಷ್ಟು ಪ್ರೀತಿಯನ್ನು ನೀಡಲು ಸಾಧ್ಯವೇ ಇಲ್ಲ ಎಂದು ಅವರು ಈ ಮನಗಾಣುತ್ತಾರೆ. ಇಲ್ಲಿ ನೀವು ಒಂದು ಮುಖ್ಯವಾದ ವಿಷಯವನ್ನು ನೀವು ಗಮನಿಸಲೇಬೇಕು. ಅವರು ಈ ಮರಳಿ ಬಂದಾಗ ನೀವು ಹೇಗೆ ವರ್ತಿಸಬೇಕು ನೆನಪಿಡಿ. ತುಂಬ ಜನ ಭಾವನಾತ್ಮಕವಾಗಿ ಅಥವಾ ಹಳೆಯ ಸಿಟ್ಟಿನಲ್ಲಿ ಪರಿಸ್ಥಿತಿಯನ್ನು ಹಾಳು ಮಾಡಿಕೊಳ್ತಾರೆ. ಅವರು ಬಂದಾಗ ನೀವು ದೂರುಗಳನ್ನು ನೀಡಬೇಡಿ. ನೀನು ಇಷ್ಟು ದಿನ ಎಲ್ಲಿ ಹೋಗಿದ್ದೆ, ನನ್ನನ್ನು ಯಾಕೆ ಬಿಟ್ಟು ಹೋದೆ ಎಂದು ಪ್ರಶ್ನೆ ಮಾಡಬಾರ್ದು. ಹಳೆಯ ಕಹಿ ಘಟನೆಗಳನ್ನು ಮತ್ತೆ ಕೆದಕಿದರೆ ಆ ಶುಭ ಯೋಗವು ಭಂಗವಾಗಬಹುದು. ನೀವು ಅವರನ್ನು ಪ್ರೀತಿಯಿಂದ ಸ್ವಾಗತಿಸಿ ಮತ್ತು ಕ್ಷಮಿಸಿ. ಶನಿದೇವ ಮತ್ತು ಶುಕ್ರದೇವ ಕೂಡ ಇದನ್ನೇ ಬಯಸುತ್ತಾರೆ. ನಿಮ್ಮ ಸರಳತೆ ಮತ್ತು ಕ್ಷಮಾಗುಣವು ಅವರ ಹೃದಯವನ್ನು ಶಾಶ್ವತವಾಗಿ ಗೆಲ್ಲುತ್ತೆ. ಇನ್ನು ವಿವಾಹಿತ ದಂಪತಿಗಳ ನಡುವೆ ಜಗಳವಾಗುತ್ತಿದ್ದರೆ, ವಿಚ್ಛೇದನವರೆಗೆ ಮಾತು ಹೋಗಿದ್ದರೆ ಅಥವಾ ಪತಿ ಪತ್ನಿಯರ ಬೇರೆ ಬೇರೆ ವಾಸಿಸುತ್ತಿದ್ದರೆ ಅವರಿಗೂ ಸಹ ಈ ಒಂದು ಸಮಯವು ವರದಾನವಾಗಲಿದೆ. ಸಂಬಂಧಿಕರಿಂದ ಅಥವಾ ಮನೆಯವರಿಂದ ಉಂಟಾಗಿದ್ದ ತೊಂದರೆಗಳು ಶಾಂತವಾಗುತ್ತೆ. ಇದು ಕೇವಲ ಪ್ರೇಮಿಗಳಿಗೆ ಮಾತ್ರವಲ್ಲ, ಮುರಿದು ಹೋದ ಪ್ರತಿಯೊಂದು ಸಂಬಂಧಕ್ಕೂ ಅನ್ವಯಿಸುತ್ತೆ. ನೀವು ಕೇಳಬಹುದು, ನಮಗೆ ಏಕೆ, ನಮಗೆ ಹೇಗೆ ನಂಬಿಕೆ ಬರಬೇಕಪ್ಪ ಅಂತ. ಆದರೆ ಈ ಜ್ಯೋತಿಷ್ಯವು ಒಂದು ವಿಜ್ಞಾನ. ಶುಕ್ರನು ಶನಿಯ ಮನೆಯಲ್ಲಿ ಮಿತ್ರನಂತೆ ವರ್ತಿಸಿದಾಗ ಆಕರ್ಷಣೆಯ ನಿಯಮ ಕೆಲಸ ಮಾಡಲು ಶುರು ಮಾಡುತ್ತೆ. ಆ ದಿನ ನೀವು ಕೂಡ ತುಂಬ ಸುಂದರವಾಗಿ ಕಾಣುತ್ತೀರಿ. ನಿಮ್ಮ ಮುಖದಲ್ಲಿ ಒಂದು ಚೈತನ್ಯವಿರುತ್ತೆ, ನಿಮ್ಮ ಮಾತಿನಲ್ಲಿ ಮಾಧುರ್ಯವಿರುತ್ತೆ. ನಿಮ್ಮಲ್ಲಿ ಉಂಟಾಗುವ ಈ ಒಂದು ಸಕಾರಾತ್ಮಕ ಬದಲಾವಣೆಯು ನಿಮ್ಮ ಸಂಗಾತಿಗೆ ಈ ಟೆಲಿಪತಿ ಮೂಲಕ ತಲುಪುತ್ತೆ. ಅವರಿಗೆ ಕನಸಿನಲ್ಲಿ ನೀವು ಕಾಣ್ತೀರಾ. ಅವರು ಹೇಳುವ ಹಾಡಿನಲ್ಲಿ, ಅಂದರೆ ಅವರು ಹೇಳುವ ಕೇಳುವ ಹಾಡಿನಲ್ಲಿ ನಿಮ್ಮ ಒಂದು ಧ್ವನಿ ಕೇಳಿಸುತ್ತೆ. ಅವರು ನಿಮ್ಮನ್ನು ಮರೆಯಲು ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗುವುದೇ ಇಲ್ಲ. ಈಗ ನಾನು ನಿಮಗೆ ಹೇಳಲು ಹೊರಟಿರುವುದು ಈ ಒಂದು ಬ್ರಹ್ಮಾಸ್ತ್ರದಂತಹ ಉಪಾಯದ ಬಗ್ಗೆ. ಇದು ಗುಪ್ತವಾದ ವಿಧಾನವಾಗಿದ್ದು, ಇದು ನೀವು ಆದಷ್ಟು ಈ ಶುಭ ಶನಿವಾರದಂದು ಸಂಜೆ ಸೂರ್ಯಾಸ್ತದ ನಂತರ ಮಾಡಿ. ಈ ಉಪಾಯವನ್ನು ಮಾಡುವುದರಿಂದ ನಿಮ್ಮ ಕೂಗು ನೇರವಾಗಿ ಅವರ ಹೃದಯಕ್ಕೆ ನಾಟುತ್ತೆ. ಇದನ್ನು ಗಮನವಿಟ್ಟು ಕೇಳಿ ಅಥವಾ ಬರೆದು ಇಟ್ಟುಕೊಳ್ಳಿ. ಮೊದಲು ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ.
ಆ ಎಲೆಯು ಎಲ್ಲೂ ಹರಿದಿರಬಾರದು, ಶುದ್ಧವಾಗಿರಬೇಕು. ಸ್ವಲ್ಪ ಜೇನುತುಪ್ಪ ಮತ್ತು ಕೆಂಪು ಚಂದನ ಅಥವಾ ಸಿಂಧೂರವನ್ನು ತೆಗೆದುಕೊಳ್ಳಿ. ಒಂದು ಶಾಂತವಾದ ಜಾಗದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಮುಖವು ಪಶ್ಚಿಮ ದಿಕ್ಕಿನ ಕಡೆಗೆ ಇರಲಿ, ಏಕೆಂದರೆ ಇದು ಶನಿದೇವರ ದಿಕ್ಕು. ಈ ವೀಳ್ಯದೆಲೆಯ ನಯವಾದ ಭಾಗದ ಮೇಲೆ ಜೇನುತುಪ್ಪ ಮತ್ತು ಸಿಂಧೂರವನ್ನು ಬೆರೆಸಿ ತಯಾರಿಸಿದ ಪೇಸ್ಟ್ನಿಂದ ನಿಮ್ಮ ಅನಾಮಿಕ ಬೆರಳಿನಿಂದ ನಿಮ್ಮ ಈ ಸಂಗಾತಿಯ ಹೆಸರನ್ನು ಬರೆಯಿರಿ. ಹೆಸರು ಬರೆಯುವಾಗ ಆ ವ್ಯಕ್ತಿಯ ಮುಖವನ್ನು ನಿಮ್ಮ ಕಣ್ಣ ಮುಂದೆ ತಂದುಕೊಳ್ಳಿ. ಅವರು ನಿಮ್ಮ ಎದುರು ಕುಳಿತಿದ್ದಾರೆ ಎಂದು ಭಾವಿಸಿ. ನಂತರ ಆ ಎಲೆಯ ಮೇಲೆ ಎರಡು ಲವಂಗಗಳನ್ನು ಇಡಿ. ಲವಂಗವು ಆಕರ್ಷಣೆಯ ಸಂಕೇತವಾಗಿದೆ. ಈಗ ಆ ಎಲೆಯನ್ನು ಎರಡೂ ಕೈಗಳಿಂದ ಹಿಡಿದು ನಿಮ್ಮ ಹೃದಯದ ಹತ್ತಿರ ಇಟ್ಟುಕೊಳ್ಳಿ. ಪೂರ್ಣ ವಿಶ್ವಾಸದಿಂದ ಕಾಮದೇವ ಮತ್ತು ಈ ರತಿದೇವಿಯನ್ನು ಸ್ಮರಿಸಿ. ನಂತರ ಒಂದು ಶಕ್ತಿಯುತ ಮಂತ್ರವನ್ನು ನೂರ ಇಪ್ಪತ್ತೆಂಟು ಬಾರಿ ಜಪಿಸಿ. ಆ ಮಂತ್ರವೇನೆಂದರೆ ಓಂ ಕ್ಲೀಂ ಕಾಮಾಯ ನಮಃ. ಈ ಮಂತ್ರವು ಚಿಕ್ಕದಾಗಿದ್ದರೂ ಇದರ ಪ್ರಭಾವ ಪರಮಾಣು ಬಾಂಬ್ಗಿಂತಲೂ ಶಕ್ತಿಯುತವಾಗಿದೆ. ಜಪ ಮುಗಿದ ನಂತರ ಆ ಎಲೆಯನ್ನು ಮಡಚಿ ಲವಂಗಗಳು ಒಳಗಿರುವಂತೆ ನೋಡಿಕೊಳ್ಳಿ. ಈಗ ಇದನ್ನು ಹರಿಯುವ ನೀರಿನಲ್ಲಿ ಬಿಡಿ ಅಥವಾ ಹರಿಯುವ ನೀರು ಇಲ್ಲದಿದ್ದರೆ ಯಾವುದಾದರೂ ಅಶ್ವತ್ಥ ಮರದ ಬುಡದಲ್ಲಿ ಮಣ್ಣನ್ನು ಅಗೆದು ಅದರೊಳಗೆ ಇಟ್ಟು ಅದರ ಮೇಲೆ ಒಂದು ಭಾರವಾದ ಕಲ್ಲನ್ನು ಇಡಿ. ಮುಖ್ಯವಾದ ವಿಷಯ, ಇದನ್ನು ಮಾಡಿದ ನಂತರ ಹಿಂದೆ ತಿರುಗಿ ನೋಡದೆ ಮನೆಗೆ ಬನ್ನಿ. ಕೈ ಕಾಲು ಮುಖ ತೊಳೆದುಕೊಳ್ಳಿ. ಅಷ್ಟೇ, ನಿಮ್ಮ ಕೆಲಸ ಮುಗಿಯಿತು. ಇನ್ನು ಉಳಿದಿದ್ದನ್ನು ಗ್ರಹಗಳು ನೋಡಿಕೊಳ್ಳುತ್ತೆ. ಈ ಸಂಜೆಯೊಳಗಾಗಿ ಯಾವುದಾದರೂ ಒಂದು ಅದ್ಭುತ ನಡೆಯುತ್ತೆ. ಶನಿದೇವನು ಈಗ ಈ ಮಕರ ರಾಶಿಯ ಪರೀಕ್ಷೆಯ ಹಂತವನ್ನು ಮುಗಿಸಿದ್ದಾನೆ. ನೀವು ಎಷ್ಟು ಅಳಬೇಕೋ ಅಷ್ಟು ಅತ್ತಿದ್ದೀರಿ. ಈಗ ನಿಮ್ಮ ಈ ಪುರಸ್ಕಾರದ ಸಮಯ ಬಂದಿದೆ. ಪ್ರಕೃತಿಯಲ್ಲಿ ರಾತ್ರಿಯ ನಂತರ ಹಗಲು ಬಂದೇ ಬರುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಪ್ರೀತಿಯ ಸೂರ್ಯೋದಯವಾಗಲಿದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ, ಈ ಉಪಾಯವನ್ನು ಮಾಡುವಾಗ ಯಾರಿಗೂ ಹೇಳಬೇಡಿ. ಇದನ್ನು ರಹಸ್ಯವಾಗಿ ಇಡಿ. ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆ ಇಟ್ಟುಕೊಳ್ಳಬೇಡಿ. ಅವರು ಮರಳಿ ಬಂದ ಮೇಲೆ ನಾನು ಸೇಡು ತೀರಿಸಿಕೊಳ್ಳುತ್ತೇನೆ ಎನ್ನುವ ಭಾವನೆ ಇದ್ದರೆ ಈ ಉಪಾಯ ಕೆಲಸ ಮಾಡುವುದಿಲ್ಲ. ಪ್ರೀತಿಗಾಗಿ ಮಾಡುವ ಕೆಲಸವು ಪ್ರೀತಿಯಿಂದಲೇ ಇರಬೇಕು. ಮಕರ ರಾಶಿಯವರೇ, ಸಿದ್ಧರಾಗಿರಿ. ನಿಮ್ಮ ಈ ಒಂದು ಮೊಬೈಲ್ ಫೋನು ಬ್ಯಾಟರಿಯನ್ನು ಫುಲ್ ಇಟ್ಕೊಳ್ಳಿ. ಯಾಕೆ ಅಂದರೆ ನಿಮ್ಮ ಹೃದಯದ ಬಾಗಿಲು ತೆರೆದಿಡಿ. ಈ ಒಂದು ಬ್ರೇಕಪ್ ಎಂಬುದು ಕೇವಲ ಒಂದು ಕೆಟ್ಟ ಕನಸು. ಅದು ಈಗ ಮುಗಿತಾ ಇದೆ. ನೀವು ಮತ್ತೆ ಅದೇ ಬಾಹುಬಂಧನದಲ್ಲಿ ಇರುತ್ತೀರಿ, ಅದೇ ಹಳೆಯ ಪ್ರೀತಿಯ ಮಾತುಗಳಲ್ಲಿ ಮುಳುಗುತ್ತೀರಿ. ಇದು ಪ್ರಕೃತಿಯ ಒಂದು ತೀರ್ಪು ಮತ್ತು ಪ್ರಕೃತಿಯ ತೀರ್ಪನ್ನು ಯಾರೂ ಬದಲಿಸಲು ಸಾಧ್ಯವೇ ಇಲ್ಲ. ನಿಮ್ಮ ಈ ಒಂದು ಪ್ರೀತಿ ನಿಜವಾಗಿದ್ದರೆ, ನೀವು ಯಾರಿಗೂ ದ್ರೋಹ ಮಾಡದಿದ್ದರೆ ಶನಿದೇವನು ಖಂಡಿತವಾಗಿಯೂ ನಿಮ್ಮ ಹಕ್ಕನ್ನು ನಿಮಗೆ ಕೊಡಿಸುತ್ತಾನೆ. ಈ ಭವಿಷ್ಯವಾಣಿಯನ್ನು ಕೇಳಿ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ನೆಮ್ಮದಿ ಸಿಕ್ಕಿದೆ ಅಂತ ಅಂದ್ಕೋತೀನಿ.
ಈ ಎಲ್ಲ ಉಪಾಯಗಳನ್ನು ಮಾಡಬೇಕಾದ್ರೆ ನೀವು ರಾಧಾಕೃಷ್ಣೆಯರ ಒಂದು ವಿಗ್ರಹ ಇದೆ, ಅದ್ರ ಮುಂದೆ ಕೂಡ ನೀವು ಮಾಡಬಹುದು. ಏಕೆಂದರೆ ಈ ರಾಧಾಕೃಷ್ಣೆ ಪ್ರೇಮದ ಒಂದು ಅತ್ಯುನ್ನತ ಸಂಕೇತಗಳು. ನಿಮ್ಮ ಪ್ರೀತಿ ಎಂದೆಂದಿಗೂ ಅಮರವಾಗಿರುತ್ತೆ. ಹಾಗಾಗಿ ಈ ಮುಂದಿನ ಬಾರಿ ನಿಮಗೆ ಈ ಒಂದು ಹೊಸ ಶುಭ ಸುದ್ದಿಯೊಂದಿಗೆ ನಾವು ಭೇಟಿಯಾಗೋಣ. ಆದಷ್ಟು ನೀವು ತಪ್ಪದೆ ಈ ಒಂದು ಸರಳ ಉಪಾಯಗಳನ್ನು ಗುಪ್ತವಾಗಿ ಯಾರಿಗೂ ಹೇಳದೆ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಎಲ್ಲರಿಗೂ ಸಹ ಧನ್ಯವಾದಗಳು.